ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲಾ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ಹಲವಾರು ಜನ ನನ್ಗೆ ಕರೆ ಮಾಡಿದಾಗ ಈ GNC parcel service, GNC parcel service ಬಗ್ಗೆ ಮಾಹಿತಿ ಕೊಡಿ ಸರ್ ಅಂತ ಹೇಳಿದ್ರು. ಹಲವಾರು ಜನ ರೈತರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ. ಮೊಟ್ಟೆಗಳನ್ನ ಹೇಗೆ ಸರ್ ಮಾರ್ಕೆಟ್ ಮಾಡೋದು, ನಮ್ಮಲ್ಲಿ 50-100 ಮೊಟ್ಟೆಗಳು ಬರ್ತಿದೆ ಸರ್, ಹೇಗೆ ನೀವು ಮಾರ್ಕೆಟ್ ಮಾಡ್ತೀರಿ ಎಂತಕ್ಕಂಥದ್ರ ಬಗ್ಗೆ ಮಾಹಿತಿ ಕೊಡಿ ಅಂತಂತಂದ್ರು. ನಮಸ್ಕಾರ ರೈತ ಬಾಂಧವರೇ, ಈ ಒಂದು ಮಾಹಿತಿ ಉಪಯುಕ್ತವಾಗಿರುತ್ತೆ ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಈ ಒಂದು ಮಾಹಿತಿಯನ್ನ ಆಲಿಸಿ. GNC parcel service ಎಂಬತಕ್ಕಂಥದ್ದಾಗಿ ನಾನು ಹೊಸದಾಗಿ ಈ ಹೋಮ್ ಡೆಲಿವರಿ ಮಾಡೋದಿಕ್ಕೆ ಮೊಟ್ಟೆಗಳನ್ನ ಕರೆ ಮಾಡಿ ಬುಕ್ ಮಾಡಿದ್ರೆ ಈ ಹೋಮ್ ಡೆಲಿವರಿ ಮಾಡ್ತಕ್ಕಂಥ ಮೊಟ್ಟೆ ಸರ್ವಿಸ್ ಅನ್ನ GNC parcel service ನಲ್ಲಿ ನೀಡ್ತಾ ಇದ್ದೀನಿ. ನೋಡಿ, ನಾವು ಈ ದಿನ ಒಂದು 100-120 ಮೊಟ್ಟೆಗಳನ್ನ ಆರ್ಡರ್ಗಳನ್ನ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಆದ್ರೆ ಯಾವ ತರ ಗಾಡಿನಲ್ಲಿ ಕ್ಯಾರಿ ಆನ್ ಮಾಡ್ಬೋದು ಸರ್, ಈ ಮೊಟ್ಟೆಗಳನ್ನ ಒಡೆದೋಗ್ತವೆ ಮೊಟ್ಟೆಗಳು, ನಾವು ಯಾವ ರೀತಿ ನಾವು ಅವುಗಳನ್ನ ಸರಬರಾಜು ಮಾಡ್ಬೋದು ಆ ರೈತರಿಗೆ ಅಥವಾ ಗ್ರಾಹಕರಿಗೆ ಅಥವಾ ಬುಕ್ ಮಾಡಿದವ್ರಿಗೆ, ಯಾವ ಒಂದು ಮೆಥಡ್ ಅನ್ನ ನೀವು ಅನುಸರಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ಕೇಳಿದ್ರು. ನೋಡಿ ಸ್ನೇಹಿತರೆ, ರೈತ ಮಿತ್ರರೇ, ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರೆ ನಮ್ಮ GNC parcel service ನ ಹೇಗೆ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ. ನೋಡಿ, ನಮ್ಮ ಒಂದು ಕ್ರೇಟ್ ಇರುತ್ತೆ. ಈ ಕ್ರೇಟ್ ನಲ್ಲಿ ನಾವು ಒಂದು ಡಬ್ಬ ಮಾಡ್ಕೊಂಡಿರ್ತೀವಿ. ಈ ತರದಲ್ಲಿ ಮೊಟ್ಟೆಗಳನ್ನ ನಾವು ಶೇಖರಿಸಿರ್ತೀವಿ. ಅಂತಂತಂದ್ರೆ ಕ್ರೇಟ್ ಅಲ್ಲಿ ತಗೋಕಾಗೋದಿಲ್ಲ, ಹಳ್ಳ ದಿಂಡೆಗಳಲ್ಲಿ ಅವು ಕುಲುಕ್ತಾಗ ಡ್ಯಾಮೇಜ್ ಆಗ್ಬಿಡ್ತವೆ. ಯಾಕೆಂದ್ರೆ ಇದು ಫಾರಂ ಕೋಳಿ ಕ್ರೇಟ್ ಆಗಿರೋದ್ರಿಂದ ನಾಟಿ ಕೋಳಿ ಮೊಟ್ಟೆಗಳು ಸಣ್ಣ ಇರ್ತವೆ. ಸೊ ಈ ತರದಲ್ಲಿ ಮೊಟ್ಟೆಗಳನ್ನ ಜೋಡಿಸಿ ಒಂದು ಲೇಯರ್ ಆದ್ಮೇಲೆ ಒಂದು ದಿಂಬನ್ನ, ಅಂದ್ರೆ ಸಣ್ಣ ಒಂದು ಹತ್ತಿ ದಿಂಬನ್ನ ಮಾಡ್ಕೊಂಡು ಅದ್ರ ಮೇಲೆ ಒಂದು ಲೇಯರ್ ಅನ್ನ ಜೋಡಿಸಿ, ಹಾಗಾಗಿ 5 ಲೇಯರ್ ಅನ್ನ ಜೋಡಿಸಿರ್ತೀವಿ. ಈ ಒಂದು 4 ಕ್ರೇಟ್ ಈ ದಿನದಲ್ಲಿ ನಾವು 120 ಮೊಟ್ಟೆಗಳನ್ನ ಡೆಲಿವರಿ ಕೊಟ್ಟು ಬರ್ತಾ ಇದ್ದೀನಿ. ಒಂದು 10 ಮೊಟ್ಟೆ ಅಷ್ಟು ಉಳಿದಿದೆ. ಈ ಒಂದು ಕ್ರೇಟ್ಗಳನ್ನ ನಾನು ಈ ತರದಲ್ಲಿ ಈ ಒಂದು ಡಬ್ಬಕ್ಕೆ ಎಲ್ಲಾ ಮೊಟ್ಟೆಗಳನ್ನ ಶೇಖರಿಸಿ ಇಟ್ಕೋತೀನಿ. ಈ ಸಂದರ್ಭದಲ್ಲಿ ಯಾರು ಒಂದು ಕ್ರೇಟ್ ಹೇಳಿರ್ತಾರೋ ಮೊಟ್ಟೆಯನ್ನ ಈ ಕ್ರೇಟ್ಗೆ ಹಾಕೊಂಡು ಆ ಮನೆಗೆ ತಲುಪಿಸ್ತಕ್ಕಂತ ಕೆಲಸ.